ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ.
ಇದು three B H K sir ನಮ್ಮ ಮನೆ. ಆಕ್ಚುಲಿ ಇಂಟೀರಿಯರ್ ಅವರು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ನಮಗೆ ಮನೆನ. ನನ್ನ ಐಡಿಯಾಸು ಇತ್ತು, ನನ್ನ ಹಸ್ಬೆಂಡ್ ಐಡಿಯಾಸು, ಸಂಪತ್ ಅವರ ಐಡಿಯಾನು ಇತ್ತು. ಅವ್ರಿಗೆ ಲೈಟಿಂಗ್ಸ್ ಎಲ್ಲ ಅವರಿಗೆ ತುಂಬಾ ಇಂಟ್ರೆಸ್ಟ್. ಇಲ್ಲಿ ಬಂದು ಓಪನ್ ಬಾಲ್ಕನಿ. ಅಲೆಕ್ಸಾ ಮಾಸ್ಟರ್ ಬಂದ್ರು. ಹಾಯ್ ಸಂಪತ್. ನಾನು ಈ ಕಡೆಯಿಂದನೂ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಬಂದು ಹಿಂಗ್ ಅಡುಗೆನೂ ಮಾಡ್ಬೋದು. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಂತ. ಇದು ಬಂದು ನಮ್ಮ ಮಾಸ್ಟರ್ ಬೆಡ್ರೂಮ್. ಸೊ ಮಳೆ ಬಂದಾಗ ಇಲ್ಲಿ ನಿಂತ್ಕೊಂಡು ನೋಡಕ್ ಚೆನ್ನಾಗಿರುತ್ತೆ ಸರ್.
ಮಿರರು.
ಹ್ಮ್ ಹೌದು, ನಾವು ಕಾಲೇಜ್ ಮೇಟ್ಸ್ ಆಗಿ.
ನಾವು ಸೇಮ್ ಕಾಲೇಜಲ್ಲಿ ಓದ್ತಾ ಇದ್ವಿ. ತುಮ್ ದಿಲ್ ಕಿ ಧಡ್ಕನ್ ಮೇ.
तुम दिल की धड़कन में रहते हो।
ಸ್ನೇಹಿತರೆ, ಕಲಾಮಾಧ್ಯಮಕ್ಕೆ ತಮ್ಗೆಲ್ರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಸುದ್ದಿ ಸುದ್ದಿ ವಾಚನ ಅಥವಾ ಸುದ್ದಿಯನ್ನು ಓದುವುದು, ಸುದ್ದಿಯನ್ನು ನಮಗೆ ತಲುಪಿಸೋದಕ್ಕೆ ಹಲವಾರು ವಿಧಾನಗಳಿದ್ದಾವೆ. ನಾವು ಅರ್ಲಿ ಡೇಸ್ ನೋಡ್ತಾ ಇದ್ದಾಗ, ದೂರದರ್ಶನ ನೋಡ್ತಿದ್ದಾಗ ಕೃಷ್ಣ ಗಲ್ಗಲಿ ಅವರೆಲ್ಲ ನ್ಯೂಸ್ ಓದ್ತಿದ್ರು. ಆನಂತರ ಸಬೀಹಾ ಬಾನು ಅವರು ಅವರೆಲ್ಲ ತುಂಬ ಫೇಮಸ್ ದೂರದರ್ಶನದಲ್ಲಿ. ಸೊ ಅವ್ರ ನ್ಯೂಸ್ಗಳನ್ನ ಅಂದರೆ ಸುದ್ದಿಯನ್ನು ಓದ್ತಿದ್ರು. ಆದರೆ ಅದರ ನಂತರ ಬಂದ ಒಂದು ಟ್ರೆಂಡ್ ಇದೆಯಲ್ಲ, ಈ ಪ್ರೈವೇಟ್ ಖಾಸಗಿ ವಾಹಿನಿಗಳು ಮತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ವಾಹಿನಿಗಳು ಇವೆಲ್ಲ ಬಂದ್ವಲ್ಲ, ಅವಾಗ ಅನೇಕ ಜನ ವಾರ್ತಾ ವಾಚಕರು ಬಂದರು. ಕನ್ನಡದ ಮೊಟ್ಟ ಮೊದಲ twenty four bar seven private channel T V nine. So ಅಲ್ಲಿ ಬಹಳ ಅದ್ಭುತವಾಗಿ ವಾರ್ತೆಯನ್ನು ಓದ್ತಿದ್ದವರು ನಮ್ಮ ಸುಕನ್ಯಾ ಅವರು. ಸುಕನ್ಯಾ ಅವರನ್ನು ನೀವೆಲ್ಲರೂ ನೋಡಿರ್ತೀರಿ. ಸೊ ಬನ್ನಿ, ನಾವು ಸುಕನ್ಯಾ ಅವ್ರ ಮನೆಗೆ ಹೋಗೋಣ, ಅವ್ರ ಮನೆ ಮತ್ತು ಅವ್ರ ಬದುಕನ್ನು ಪರಿಚಯ ಮಾಡ್ಕೊಳ್ಳೋಣ. ಇದು ಬೆಂಗಳೂರಿನ ಯಲಹಂಕ ಸ್ನೇಹಿತರೆ, ಇದು ಯಲಹಂಕ ಬಡಾವಣೆ, ಇದು ಯಲಹಂಕದಲ್ಲಿ ಒಂದು ಬಡಾವಣೆ. ಸೊ ಅಲ್ಲಿ ಅವ್ರ ಮನೆಗೆ ಹೋಗೋಣ, ಅವ್ರ ಲೈಫ್ ಹೇಗಿದೆ ನೋಡೋಣ. ಸ್ವಾಗತ ಕಲಾಮಾಧ್ಯಮಕ್ಕೆ.
ಜಸ್ಟ್ ಬೆಂಗಳೂರಿಗೆ ಸ್ವಾಗತ.
ಬನ್ನಿ, ಮನೆ ಹೆಸರೇ ಅನಘ ಅಂತಿದೆ. ಮೇಡಮ್ ಇದಾರೆ ಇಲ್ವೋ ನೋಡೋಣ. ತೆಗಿಲೇ ಇಲ್ಲ.
ಹಲೋ, ನಮಸ್ತೆ.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ ಮೇಡಮ್?
ಚೆನ್ನಾಗಿ, ನೀವು ಹೇಗಿದ್ದೀರಾ?
ಸ್ವಾ ಚೆನ್ನಾಗಿದ್ದೀನಿ. ಸ್ವಾಗ ಸ್ವಾಗತ ತಮಗೆ ಕಲಾಮಾಧ್ಯಮಕ್ಕೆ.
ನಮಸ್ತೆ. Thank you, thank you. Very famous Kalamadhyama. ನಾನ್ ಮಾಧ್ಯಮ ಬಿಟ್ಟರು ಕಲಾಮಾಧ್ಯಮ ನನ್ನ ಬಿಡ್ತಾ ಇಲ್ಲ ನೋಡಿ. ಬನ್ನಿ.
ಬನ್ನಿ ಒಳಗಡೆ ಹೋಗಿ ಮಾತಾಡೋಣ.
ಮೈಕ್ ಆಫ್ಟರ್ ತ್ರೀ ಮಂತ್ಸ್ ಅನ್ಸುತ್ತೆ
ಓ ಓಕೆ.
ಮೈಕ್ ವೇರ್ ಮಾಡ್ತಾ ಇದ್ದೀನಿ ನಾನು.
ಓ ಏನು ಮೇಡಮ್ ಬ್ಯೂಟಿಫುಲ್ ಅರಮನೆ ನಿಮ್ಮನೆ.
ಎಲ್ಲಿ ಸರ್, ನಾರ್ಮಲ್ ಮನೆ ಅಷ್ಟೇ. Thank you for the compliment.
okay
ಈ ಮನೆಗೆ ಟೂ ಇಯರ್ಸ್ ಆಯ್ತು ಸರ್ ಬಂದು.
ಓಕೆ
ಹಾಂ, Jan last time Covid fourth wave ಇದ್ದಾಗ ನಾವು ಬಂದಿದ್ದು.
Okay
Twenty twenty two Jan twenty six Republic Day ದಿನ ಬಂದಿದ್ದು ನಾವು.
ಹ್ಞೂ ಹ್ಞೂ ಓಕೆ.
ಸೊ ಟೂ ಇಯರ್ಸ್ ಆಯಿತು.
ಮೊದಲು
ಮೊದಲು ನಾವು ಆರ್ ಟಿ ನಗರಲ್ಲಿ ಇದ್ವಿ, ರೆಂಟೆಡ್ ಹೌಸಲ್ಲಿದ್ವಿ.
ಓಕೆ ಓಕೆ
ಆಮೇಲೆ ಇಲ್ಲಿ ಓನ್ ಅಪಾರ್ಟ್ಮೆಂಟ್ ತಗೊಂಡ್ವಿ.
ಓಕೆ
ಸೊ ಇದು ಬೇಕಾಯ್ತು, ಒಂದು ಫೈವ್ ಇಯರ್ಸ್ ಕನ್ಸ್ಟ್ರಕ್ಷನ್ಗೆ ಬೇಕಾಯಿತು.
ಹ್ಞೂ
ಗೊತ್ತಲ್ಲ, ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ ಬುಕ್ ಮಾಡಿದ್ರೆ ಬರೋ ಅಷ್ಟೊತ್ತಿಗೆ ಅರ್ಧ ಆಯುಷ್ಯನೇ ಮುಗ್ದೋಗಿರುತ್ತೆ ಆ್ಯಸ್ ಯೂಶ್ವಲ್.
ಹ್ಞೂ
ಸೊ ಅಂದರೆ ಪ್ರಾಜೆಕ್ಟ್ ಸ್ವಲ್ಪ ಡಿಲೇ ಆಯ್ತು ಆ ಕೋವಿಡ್ ಟೈಮಿಂದಾಗಿ.
ಹ್ಞೂ
ಆಮೇಲೆ ಮತ್ತೆ ಇಲ್ಲಿ ಶಿಫ್ಟ್ ಆದ್ವಿ. ಟೂ ಆ್ಯಂಡ್ ಹಾಫ್ ಇಯರ್ಸ್, ಎರಡೂವರೆ ವರ್ಷ ಆಯಿತು. ಇದು three B H K sir ನಮ್ಮ ಮನೆ. ಇದೀಗ ನೀವು ನೋಡ್ತಾ ಇರೋದು ಲಿವಿಂಗ್ ಏರಿಯಾ.
ಓಕೆ ಓಕೆ
ಸೊ ಬನ್ನಿ, ಇಲ್ಲಿ ಟಿ ವಿ ಯೂನಿಟ್ ಇದೆ ಅಲ್ಲಿ ಆ ಕಡೆಗೆ.
ಓಕೆ.
ಆ್ಯಂಡ್ ಇದು ಡೈನಿಂಗ್, ಡೈರೆಕ್ಟ್ ಡೈನಿಂಗ್ಗೆ ಓಪನ್ ಆಗುತ್ತೆ.
ಹ್ಞೂ
ಇದು ಬಂದ ತಕ್ಷಣ ಫುಡ್ ತಿನ್ನೋಕ್ಕೆ ಸ್ವಾಗತ.
ಹಾಂ, <laughs> thank you. Okay, wow.
so ಹಾಗೆ ಇಲ್ಲಿ ಬಂದು ಒಂದು ಓಪನ್ ಬಾಲ್ಕನಿ ಲಿವಿಂಗ್ ಇಲ್ಲಿ.
ಹಾಂ, ಸೊ ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ನೀವೇ ಮಾಡ್ಕೊಂಡಿರ್ತೀರಾ ಅಥವಾ ಅವ್ರು ಕೊಟ್ಟು ಅವ್ರಿಗೆ ಮಾಡಿಕೊಡ್ತಾರಾ?
ಹಾಂ, ಅಂದರೆ ಇದೆಲ್ಲ ಕಸ್ಟಮೈಸ್ ಮಾಡಿದ್ವಿ ನಮಗೆ, ನಾನು ನನ್ನ ಹಸ್ಬೆಂಡ್ ನಮ್ಮ ಪ್ಲ್ಯಾನ್ ಪ್ರಕಾರ.
ಹ್ಞೂ
ಸೊ ನಮಗೆ ಏನು ಗ್ರೀನರಿ ಬೇಸಿಕಲಿ ಇಷ್ಟ, ನಾವು ಜಾಸ್ತಿ ಟ್ರಾವೆಲ್ ಮಾಡ್ತಿರ್ತೀವಿ. ಸೊ ನೇಚರ್ ಲ್ಯಾಂಡ್ಸ್ಕೇಪ್ ಇದು ನಮ್ಮ ಇಂಟ್ರೆಸ್ಟ್ ಫೀಲ್ಡ್. ಸೊ ಹಾಗಾಗಿ ಮನೆ ಒಂಥರ ಗ್ರೀನ್ ಥಿಯರಿಲಿ ಇರಬೇಕಂತ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ
ಇದು ಸಣ್ಣ ಪುಟ್ಟ ಅರೇಂಜ್ಮೆಂಟ್ಸ್ ಈ ಥರ ಆರ್ಟಿಫಿಷಿಯಲ್ ಲಾನ್ ಆಗಿರ್ಬೋದು. ಆಮೇಲೆ ಇದೆಲ್ಲ ಪ್ಲ್ಯಾಂಟ್ಸ್ ಎಲ್ಲ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಜಾಸ್ತಿ ಕೇರ್ ಮಾಡ್ತಾರೆ ಅವ್ರು, ನನಗಿಂತನೂ ಜಾಸ್ತಿ ಅವ್ರು ಕೇರ್ ಮಾಡ್ತಾರೆ.
ಹಾಂ, ಓಕೆ ಓಕೆ.
ಆ್ಯಂಡ್ ನನ್ನ ಅಮ್ಮ ಬಂದಿದ್ದಾಗ ಅವರು ಸ್ವಲ್ಪ ನೋಡ್ಕೋತಾರೆ.
ಹ್ಞೂ ಹ್ಞೂ
ಇನ್ನೂ ಆ್ಯಕ್ಚುಲಿ ಚೆನ್ನಾಗಿತ್ತು, ಇವಾಗ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಆಗಿ ಇಷ್ಟ ಆಗ್ಬಿಟ್ಟಿದೆ.
ಆದರೆ ಅಪಾರ್ಟ್ಮೆಂಟ್ ಒಳಗಡೆ ಇವೆಲ್ಲ ರಿಯಲ್ ಟ್ರೀ ಗಿಡಗಳು ಅಲ್ವಾ? ರಿಯಲ್.
ಹೌದೌದು ಹೌದು ಹೌದು ಹೌದು
ಸೊ ನೀರು ಹಾಕಿ ಮಣ್ಣಿಗೆ ಏನಾಗ ತೊಂದರೆ ಆಗಲ್ವಾ?
ಅದೆಲ್ಲ ಮೇಂಟೈನ್ ಮಾಡ್ಬೇಕು ಸರ್.
ಹಾಂ, ಅಲ್ವಾ?
ಅವಾಗ ಯಾವುದೇ ಆಗಲಿ ಈಸಿಯಾಗಿ ಯಾವುದೂ ಸಿಗಲ್ಲ. ಸೊ ಸ್ವಲ್ಪ ಮೇಂಟೈನ್ ಮಾಡಬೇಕಾಗತ್ತೆ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ ತುಂಬ ಮನಸ್ಸಿಗೆ ಆಹ್ಲಾದ ಕೊಡೋ ವಿಚಾರಗಳು. ಈ ಗ್ರೀನ್ ಅನ್ನೋದು ನನಗೆ ಯಾವಾಗಲೂ ನೇಚರ್ ಅಂದರೆ ತುಂಬ ಇಷ್ಟ.
ಹ್ಞೂ ಹ್ಞೂ
ಸೊ ಏನಾಗುತ್ತೆ, ತುಂಬ ಸ್ಟ್ರೆಸ್ ಆದಾಗ ಅಥವಾ ತುಂಬ ಬೋರ್ ಆಗ್ತಿದ್ದಾಗ ನೀವು ಗಿಡ ಹತ್ರ ಬಂದರೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಒಂದು, ಅದೊಂಥರ ನೇಚರ್ ಹೀಲಿ ಹೀಲಿಂಗ್ ಫೀಲ್ ಆಗುತ್ತೆ ಒಂಥರ.
ಹ್ಞೂ ರಿಲ್ಯಾಕ್ಸಿಂಗ್. ವಾವ್, ಕರೆಕ್ಟ್. ಅದೊಂದು ಥೆರಪಿ.
ಆ್ಯಂಡ್ ಇಲ್ಲಿ ಓಪನ್ ಮಾಡಿದ್ರೆ ತೆಂಗಿನ ತೋಟ.
ಓಕೆ,
ಸೊ ಗ್ರೀನರಿ ಸ್ವಲ್ಪ ಜಾಸ್ತಿನೇ ಸಿಕ್ಕಿದೆ ನಮಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ.
ವಾವ್, ಬ್ಲೆಸ್ಸಿಂಗ್ ಇದು ನಿಮ್ಮ ಕಂಪ್ಲೀಟ್. ಒಳ್ಳೆ ಗಾಳಿ ಬೆಳಕು ಜೊತೆ ಗ್ರೀನ್ರಿ.
ಹೌದು ಹೌದು ಸರ್, ಹೌದು ಸರ್. ಮೂಲೆ ಮೂಲೆಗೂ ಗಾಳಿ ಬೆಳಕಿದೆ ಮನೇಲಿ.
Super, very nice, very nice, great.
ಹಾಂ ಸರ್, ಇದು ಬಂದು ಹೀಗೆ ಡೈರೆಕ್ಟ್ ಲಿವಿಂಗ್ ಮತ್ತು ಡೈನಿಂಗ್ ಹೀಗೆ ಒಂದೇ ಸ್ಟ್ರೆಚ್ಚಲ್ಲಿ ಬಂದಿದೆ ಇಷ್ಟು.
ಹಾಂ, Wow wow, great. So ಈ ಲೈಟಿಂಗ್ ಎಲ್ಲ ನೀವು ಮಾಡ್ಕೋತೀರಾ ಅಥವಾ ಇನ್ ಪ್ಯಾಕೇಜಲ್ಲಿ?
ಇದು ಆ್ಯಕ್ಚುಲಿ ಇಂಟೀರಿಯರ್ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ ಮನೇನ, ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ ಅವರು.
ಓಕೆ. ಹ್ಞೂ
ಅದ್ರ ಜೊತೆಗೆ ನನ್ನ ಐಡಿಯಾಸು ಇತ್ತು, ನನ್ನ ಹಸ್ಬೆಂಡ್ ಐಡಿಯಾಸು, ಸಂಪತ್ ಅವರ ಐಡಿಯಾನು ಇತ್ತು. ಅವ್ರಿಗೆ ಲೈಟಿಂಗ್ಸ್ ಎಲ್ಲ ಅವರಿಗೆ ತುಂಬ interest.
ಹ್ಞೂ
And Alexa enabled switches ಅದೆಲ್ಲ ಅವ್ರದ್ದು ಐಡಿಯಾ, ನನ್ನ ಹಸ್ಬೆಂಡ್.
ಅಂದರೆ ನೀವು ಸೊ ಹೇಳಿದ್ರೆ ಮಾಡುತ್ತೀವಿ ಮನೆ ಏನು ಬೇಕಾದ್ರು. ಅಲೆಕ್ಸಾ ಹೇಳಿ ಒಂದು ಕಮೆಂಡು.
<laughs> ಯಾ, ಅಲೆಕ್ಸಾ ಮಾಸ್ಟರ್ ಬಂದರು. ಹಾಯ್ ಸಂಪತ್, ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಎಲ್ಲ ಹೋಗ್ತಾ ಇದ್ದಾರೆ.
Alexa, switch off living fan.
Full magic
So Alexa technology ಅಂದರೆ ಹಾಂ ಹೌದು ಹೌದು, ಸಂಪತ್ ಪ್ಲ್ಯಾನ್ ಮಾಡಿದ್ದಾಗಿತ್ತು.
enabled home.
ಆ್ಯಂಡ್ lightings ಅಷ್ಟೇ, ಈ ಥರ ಲೈಟಿಂಗ್ಸ್ ಬೇಕಂತ ಅವ್ರ ಪ್ಲ್ಯಾನ್ ಆಗಿತ್ತು.
Okay okay
ಸೊ ಹಾಗೆ ಅದು ಕಾಂಬಿನೇಷನಲ್ಲಿ ಬಂತು. ಆ್ಯಂಡ್ kitchen ನನಗೆ ಜಾಸ್ತಿ craze ಇದ್ದಿದ್ದು ಕಿಚನ್ ಬೇಕಾಗಿತ್ತು.
okay yeah <laughs> okay.
ಇದು ನನಗೆ ಹಿಂಗೆ ಬೇಕಂತ ಒಂದು ಐಡಿಯಾ ಇತ್ತು.
ಹ್ಞೂ
ಸೊ ನಮ್ಮ ಇಂಟೀರಿಯರ್ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು ಅದಕ್ಕೆ, ನನ್ನ ಐಡಿಯಾಸ್ಗೆ ಹಾಗೆ ಕಸ್ಟಮೈಸ್ ಆಗಿ ಮಾಡೋದಕ್ಕೆ.
ಹ್ಞೂ ಹ್ಞೂ
ಆ್ಯಂಡ್ ಅದು ಓವರ್ ಆಲ್ ಕಾಂಬಿನೇಷನ್ ಹಿಂಗೆ ಬಂತು.
ಗ್ರೇಟ್. ಓಕೆ, ಸೊ ಇದೆಲ್ಲ ಅವರೇ ಕೊಟ್ಟಿರ್ತಾರ ಕಟ್ಟೆ ಎಲ್ಲ ಅಥವಾ you will?
ಇಲ್ಲ ಸರ್, ಅದು ಅಂದರೆ ಇದು ಕೊರಿಯನ್ ಟಾಪ್ ಅಂತ.
ಹ್ಞೂ
ಸೊ ನಮಗೆ ಟ್ರಾವೆಲ್ ತುಂಬ ಮಾಡಿದ್ದಕ್ಕೆ ಸುಮಾರು ಐಡಿಯಾಸ್ ಟ್ರಾವೆಲಲ್ಲಿ ಸಿಕ್ತು ನಮ್ಗೆ. ನಾವೆಲ್ಲಿ ಹೋಗಿ ಸ್ಟೇ ಮಾಡ್ತೀವಿ ಅಲ್ಲಿಂದ ಒಂದೊಂದು ಐಡಿಯಾಸ್ ನಾವು ಪಿಕ್ ಮಾಡ್ಕೊಳ್ತಾ ಇದ್ವಿ. ಸೊ ನನಗೆ ಜಾಸ್ತಿ ವೈಟ್ ಕಿಚನ್ ಬೇಕಂತ ಒಂದು ತುಂಬ ಇಂಟ್ರೆಸ್ಟ್ ಇತ್ತು.
ನಿಮ್ಗೆ ವೈಟ್ ಕಲರ್ ಭಾಳ ಇಷ್ಟ ಅನಿಸುತ್ತೆ.
ವೈಟ್ ಕಿಚನ್ ನಂಗೆ ತುಂಬ ಇಷ್ಟ, because ನಾವು ಚಿಕ್ಕವರಿದ್ದಾಗಿಂದ ಬ್ಲ್ಯಾಕ್ ಮಾ ಇದು ಗ್ರಾನೈಟ್ ನೋಡಿ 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 ನಂಗೆ ಒಂದು ಸಮಥಿಂಗ್ ಏನೋ ಡಿಫ್ರೆಂಟ್ ಕಲರ್ ಬೇಕಂತ ಫೀಲ್ ಆಗ್ತಿತ್ತು. Generally I go with the minimalistic ಅಥವಾ ಸೊಫಿಸ್ಟಿಕೇಟೆಡ್ ಕಲರ್ಸ್ ನಂಗೆ ತುಂಬ ಇಷ್ಟ ಆಗುತ್ತೆ, ಸಟಲ್ ಕಲರ್ ತುಂಬ ಇಷ್ಟ ಆಗುತ್ತೆ. ಸೊ ಆ ಕಾನ್ಸೆಪ್ಟಲ್ಲಿ ಕಿಚನ್ ವೈಟ್ ಬರಬೇಕಂತ ಹೇಳಿ, ಹಳೆ ಕಿಚನ್ಗೂ ಹೊಸ ಕಿಚನ್ಗೂ ಡಿಫ್ರೆನ್ಸ್ ಬೇಕಲ್ಲ, ಅದು ಬ್ಲ್ಯಾಕ್ ಕಿಚನ್ ಇತ್ತು, ಇದು ವೈಟ್ ಕಿಚನ್ ಅಂತ, ಹಾಗಾಗಿ ವೈಟ್ ಕಾನ್ಸೆಪ್ಟಲ್ಲಿ ಮಾಡಿದ್ದು.
ಕರೆಕ್ಟ್. ಅದೇ ಅಲ್ಲಿದ್ದಿದ್ದೇ ಇಲ್ಲಿದೆ. ವಾವ್. ಹ್ಞೂ
ಇದೆಲ್ಲ ನಮ್ಮ ಇಂಟೀರಿಯರ್ ಅವರು ತುಂಬ ನೀಟಾಗಿ ಆರ್ಗನೈಸ್ ಮಾಡಿ ಮಾಡಿಕೊಟ್ರು. ಆ್ಯಂಡ್ ನನ್ನ ಫ್ರೆಂಡ್ಸು ಒಂದಷ್ಟು ಸಜೆಷನ್ಸು, ಫೋಟೋಸ್ ಎಲ್ಲ ಕಳಿಸ್ತಾ ಇದ್ರು. ನಾನು ಅಷ್ಟೇ ಸುಮಾರು ಸರ್ಚ್ ರಿಸರ್ಚ್ ಎಲ್ಲ ಮಾಡ್ತಾ ಇದ್ದೆ. ಆ್ಯಂಡ್ ನಾನು ಸಂಪತ್ ಸುಮಾರು ಕಡೆ ಓಡಾಡಿದ್ವಿ, ಯಾವುದು ಚೆನ್ನಾಗಿ ಸೂಟ್ ಆಗುತ್ತೆ ಏನು ಅಂತ. ಸೊ ಓವರ್ ಆಲ್ ಎಲ್ಲ ಓಡಾಟ, ಸ್ಟಡಿ, ಇಂಟ್ರೆಸ್ಟ್, ರಿಸರ್ಚ್ ಎಲ್ಲ ಸೇರಿ ಕಿಚನ್ ಆಯಿತು.
ರಿಸರ್ಚ್ ಈ ಸೂಪರ್.
ಇದು ಬಿಲ್ಟ್ ಇನ್ ಫ್ರಿಜ್ಜು.
ಫ್ರಿಡ್ಜ್, ಓ ಫ್ರಿಡ್ಜ್ ಅದು.
ಹೌದು ಹೌದು ಹೌದು.
ಹ್ಞೂ
ಆ್ಯಂಡ್ ಅದನ್ನು ಇಂಟೀರಿಯರ್ ಮಾಡೋರು ಅದ್ರ ಒಳಗೆ ಕೂರಿಸ್ಬಿಟ್ಟು ಅದ್ರ ಒಳಗಡೆ ಹೊರಗಡೆ ಈ ಥರ ನೀಟಾಗಿ ಫಿನಿಶಿಂಗ್ ಕೊಡ್ತಾರೆ.
ರಿಪೇರಿ ಅಂದರೆ?
ಅದಕ್ಕೆ ಹೇಳ್ಬೇಡಿ ಸದ್ಯಕ್ಕೆ,
ಅಯ್ಯೋ ಸಾರಿ.
ಸರ್ವಿಸಿಂಗ್ ಅವ್ರನ್ನ ಕರೆದು ಅದೇನಾದ್ರು ಮಾಡ್ಕೋಬೋದು ಅನ್ಸುತ್ತೆ.
ಓಕೆ, ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ.
ಆ್ಯಂಡ್ ಆ ಥರ ನಾನು ಫ್ರಿಜ್ ಓವರ್ ಯೂಸ್ ಮಾಡಲ್ಲ.
ಓಕೆ,
ಸೊ ಹಾಗಾಗಿ as of now touch wood, ಮತ್ತೆ ಏನಾರು ಆದರೆ ಗೊತ್ತಿಲ್ಲ, ನಮ್ಮ ಇಂಟೀರಿಯರ್ ಅವ್ರನ್ನ ಕೇಳಬೇಕು.
super, ಗ್ರೇಟ್, ಸಕ್ಕತ್ತಾಗಿದೆ ಚೆನ್ನಾಗಿ.
ಯಾ
ಆಮೇಲೆ ನೀವು ತುಂಬ ಸಾಮಾನು ತಂದು ಇಟ್ಕೊಂಡಿಲ್ಲ, ಏನೇನೋ ತಂದು ಇಟ್ಕೊಂಡ್ಬಿಡ್ತಾರಲ್ಲ ಅದೆಲ್ಲ, ಆದಷ್ಟು ಮಿನಿಮಮ್.
ಇಲ್ಲ ಇಲ್ಲ, ಅದೆಲ್ಲ ಸಂಪತ್ತು ಅವರಿಗೆ ಎಕ್ಸ್ಟ್ರಾ ಒಂದು ಐಟಮ್ ಕೂಡ ಮನೇಲಿ ಇರಬಾರ್ದು.
ಓ
So he is very strict ಅದರಲ್ಲಿ.
ಹ್ಞೂ
ಅಂದರೆ ಏನಾದರೂ ಅನ್ವಾಂಟೆಡ್ ಮನೆಗೆ ಬರೋಕ್ಕೆ ಬಿಡಲ್ಲ, ಇದ್ರೂ ಡಿಸ್ಕಾರ್ಡ್ ಮಾಡಿಬಿಡ್ತಾರೆ. ಸೊ ಹಾಗೆ ಹಾಂ, ಬೇಕಾದ್ದು ಮಾತ್ರ ತಂದಿಡೋದು
ಬೇಕೋ ಬೇಡ ತಂದು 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 ಇಟ್ಕೋತಿರೋದು. ಗ್ರೇಟ್. ಸೊ ಇದು ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಓಡಾಡ್ಕೊಂಡು ಅಡುಗೆ ಮಾಡ್ಬೋದು ಆರಾಮಾಗಿ.
ಹಾಗೆ. Yeah, that is the beauty of this island kitchen. ಇದು ಸೆಂಟರಲ್ಲಿ ಈ ಥರ ಬಂದರೆ ನಾನು ಈ ಕಡೆಯಿಂದನೂ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಅಡುಗೆನೂ ಮಾಡ್ಬೋದು, ಹಂಗೆ ಮಾಡ್ಬೋದು.
ಓಕೆ,
ಸೊ ಅದೇ ಇದರ ಒಂದು ಪ್ಲಸ್ ಪಾಯಿಂಟ್, ಓಪನ್ ಕಿಚನ್ದು, island Kitchen.
super, very nice. Island kitchen ಅಂತ. ಸೊ ಅದೊಂದು ದ್ವೀಪ ಸುತ್ತ.
ಹೌದು, ಒಂಥರ ಹಾಗೆ ಆಗುತ್ತೆ.
ಕನ್ನಡನ ನ್ಯೂಸ್ ಓದ್ತಾ ಓದ್ತಾ ಕಲ್ತ್ರೆ ಅಥವಾ ಹಿಂಗೆ ಕನ್ನಡ ಮಾತಾಡ್ತೀರಿ ಅಂತಲೇ ನ್ಯೂಸಿಗೆ ತೊಗೊಂಡ್ರ?
ಹಾಂ ಸರ್, ನನ್ನ ಮಾತೃಭಾಷೆ ಬಂದು ಕನ್ನಡನೇ, ನಮ್ಮ ಮನೇಲಿ ಕನ್ನಡನೇ ಮಾತಾಡೋದು.
ಹ್ಞೂ.
ಆಮೇಲೆ ಸ್ವಚ್ಛ ಕನ್ನಡ ಅನ್ನೋದು ನಮ್ಗೆ ಅವಾಗಿಂದ ಕನ್ನಡ ಟೀಚರ್ಸ್ ಎಲ್ಲ ಜಾಸ್ತಿ ಇಂಪ್ಯಾಕ್ಟ್ ಬೀರಿದ್ದಕ್ಕೆ, ಪರಿಣಾಮ ಬೀರಿದ್ದಕ್ಕೆ ನಮ್ಗೆ ಅದು ಸ್ವಚ್ಛ ಕನ್ನಡ ಬಂದ ಬರ್ತಾ ಹೋಯ್ತದು. ಕನ್ನಡ ಬಿಟ್ಟರೆ ಬೇರೆ ಭಾಷೆ ಅವಾಗ ಏನೂ ಗೊತ್ತಿರಲಿಲ್ಲ, ಜಾಸ್ತಿ ಟಚ್ಚು ಇರಲಿಲ್ಲ. ಆಮೇಲೆ ಏನಾಯ್ತಂದ್ರೆ ಕನ್ನಡ ಓದೋದು, ಕನ್ನಡ ಕೇಳೋದು, ಆಮೇಲೆ ಸ್ವಲ್ಪ ಬರೆಯೋ ಹವ್ಯಾ ಹವ್ಯಾಸ ಎಲ್ಲ ಇತ್ತು ನನಗೆ. ಸ್ವಲ್ಪ ಕತೆಗಳೆಲ್ಲ ಬರೀತಿದ್ದೆ, ಕವನಗಳೆಲ್ಲ ಬರೀತಾ ಇದ್ದೆ.
ಓ,
ಅವಾಗ ಕಾಂಪಿಟೇಷನ್ ಎಲ್ಲ ಪ್ರೈಸ್ ಎಲ್ಲ ಬರ್ತಾ ಇತ್ತು. ಆ್ಯಂಡ್ ನಾನು ಇದರಲ್ಲಿ ತುಷಾರದಲ್ಲೂ ನನ್ನ ಕತೆ ಪ್ರಕಟ ಆಗಿತ್ತು, ಹೊಸದಿಗಂತದಲ್ಲಿ ಕತೆ ಪ್ರಕಟ ಆಗಿತ್ತು, ಮಂಗಳ ವಾರಪತ್ರಿಕೆಯಲ್ಲಿ ನನ್ನ ಕತೆ ಪ್ರಕಟ ಆಗಿತ್ತು.
ಕವಯಿತ್ರಿ. ವಾವ್.
ಆಗ ನಾನು ಯಾರಂತ ಗೊತ್ತಿರಲಿಲ್ಲ, ಬಟ್ ನನಗೆ ತುಂಬ ಅಭಿಮಾನಿಗಳಿಂದ ಪತ್ರ ಬರೋದು ನನ್ನ ಕತೆ.
ಅವಾಗ ಪತ್ರದ ಕಾಲ.
ಹೌದಾ, ಕಾರ್ಡ್ಸ್ ಎಲ್ಲ ಬರೋದು ಅವಾಗ.
ಹೌದು, card, open card.
So open cards ಎಲ್ಲ ಬರೋದು. ಬಟ್ ಸುಕನ್ಯಾ ಅಂತ ಲೇಖಕಿ ಹೆಸರು ಬರೋದು, ಆ ಸುಕನ್ಯಾ ಈಗ ನಾನೇ. ಆಮೇಲೆ ಅವಾಗ ಇವಾಗ ಲೇಖಕ ಎಲ್ಲಿದ್ದಾಳೆ ಅಂತ ನನಗೂ ಗೊತ್ತಿಲ್ಲ.
ಯುವ ಲೇಖಕಿ ಅವಾಗ. ಓ, ಈಗ ಬಿಟ್ಬಿಟ್ರಾ ಬರೆಯೋದು?
ಹಾಂ, ಬರೆಯೋದು ನಾನು ಯಾವಾಗ ಮಾಧ್ಯಮಕ್ಕೆ ಕಾಲಿಟ್ಟೆ ಅಲ್ಲಿಂದ ಬರವಣಿಗೆ ಸ್ಟಾಪ್ ಆಯಿತು.
ಮಾತು ಶುರು ಆಯಿತು.
ಮಾತು ಯಾವಾಗ ಶುರುವಾಯಿತು ಅಲ್ಲಿಂದ ಕೈ ಸ್ಟಾಪ್ ಆಯಿತು. ಹಾಗೆ.
ಬರೀರಿ ಬರೀರಿ ಭಾಳ
ಹಾಂ, ಇದು ಬಂದು ಟಾಲ್ ಯೂನಿಟ್ ಅಂತ ಇಲ್ಲಿ.
ಅಂದರೆ ಹ್ಞೂ ಓ, ನಿಮ್ಮೆಲ್ಲ ಐಟಮ್ಸು ಅಡುಗೆ.
ಹಾಂ, ಕಿಚನ್ ರಿಲೇಟೆಡ್ ಐಟಮ್ಸ್ ಎಲ್ಲ ಇದರಲ್ಲಿ ಆರ್ಗನೈಸ್ ಮಾಡಿ ಇಟ್ಟಿರ್ತೀವಿ.
ಗ್ರೇಟ್. ಅದು
ಸೊ ಇದರಲ್ಲಿ ನಿಮಗೆ ಏನು ಬೇಕೋ ಕಾಣಿಸುತ್ತೆ, ಹಾಗೆ ತಗೊಳ್ಳೋದು, ಹಾಗೆ ಯೂಸ್ ಮಾಡೋದು. ಈ ಥರ ಕ್ಯಾಬಿನೆಟ್ಸ್ ಇರುತ್ತೆ.
ಹ್ಞೂ
ಸೊ ಈ ಥರ ಇದರಲ್ಲಿ ಇಟ್ಕೋಬೋದು
ಗ್ರೇಟ್.
ಹೀಗೆ. ಇದ್ರ ಬಗ್ಗೆ ಎಲ್ಲ ಆಮೇಲೆ ಹೇಳ್ತೀನಿ.
ಗೊತ್ತೂ ಆಗಲ್ಲ. ಓಕೆ. ಹ್ಞೂ
ಇದು ಐಡಿಯಾ ಬಂದು ಸಂಪತ್ ಕ್ರೆಡಿಟ್ ಹೋಗ್ಬೇಕು. ಯಾಕಂದರೆ ಇಲ್ಲಿ ಒಂದು ಗೋಡೆ ಇತ್ತು ನಾವು ಅಪಾರ್ಟ್ಮೆಂಟ್ ತಗೊಳ್ಳೋವಾಗ.
ಹ್ಞೂ
ಆ ಗೋಡೆ ಏನಾಗ್ತಿತ್ತು, ನಮ್ಮ ಕಿಚನನ್ನು ಇಷ್ಟೇ ಚಿಕ್ಕದು ಮಾಡಿಸ್ತಾ ಇತ್ತು. ಲೈಕ್ ಆ ಗೋಡೆ ಅವಶ್ಯಕತೆ ಇರಲಿಲ್ಲ ನಮಗೆ.
ಓ ಹ್ಞೂ ಹ್ಞೂ
ಸೊ ಅದಕ್ಕೆ ಆ ಗೋಡೆನ ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟಿಂಗಲ್ಲೇ ರಿಮೂವ್ ಮಾಡಿಸಿ ಅಲ್ಲಿಗೆ ಟಾಯ್ಲೆಟ್ ಹಾಕ್ಸಿದ್ವಿ. ಸೊ ಕಿಚನ್ ನಿಮಗೆ ದೊಡ್ಡದು ಅನ್ಸುತ್ತೆ ಅವಾಗ. ನಮ್ಮ ಐಡಿಯಾಸ್ ಏನಂದ್ರೆ ನಾವು ಕಸ್ಟಮೈಸ್ ಮಾಡ್ಕೊಂಡ್ವಿ ಆಮೇಲೆ ಆಮೇಲೆ ಹಾಗೆ
ಹ್ಞೂ ಹ್ಞೂ ಇಡೀ ಮನೆಗೆ ಲೈಟಿಂಗೇ ದೊಡ್ಡ ಪ್ಲಸ್. ಆ್ಯಂಡ್ ಕಲರ್ ಸ್ಕೀಮ್ ಅಲ್ಲಮ್ಮ?
ಮಿನಿಮಮ್ ಕಲರ್ಸೇ ಯೂಸ್ ಮಾಡಬೇಕಂತ. ಒಂದು ನೇಚರ್ಗೆ ಗ್ರೀನ್ ಆ್ಯಂಡ್ ವೈಟ್ ಕಂಪಲ್ಸರಿ ಅಂತ ಇತ್ತು. ಕಿಚನ್ಗೆ ಸಟಲ್ ಕಲರ್ ಕ್ಯಾಪಿಚಿನೋ ಕಲರ್ ಇದು
ಹ್ಞೂ
ವೈಟ್ ಜೊತೆಗೆ ಚೆನ್ನಾಗಿ ಹೋಲಿಕೆ ಆಗುತ್ತೆ ಅಂತ, ಡಾರ್ಕ್ ಕಲರ್ಸ್ ಬೇಡ ಅಂತ.
ಹ್ಞೂ ಹ್ಞೂ
ಆ್ಯಂಡ್ ಇನ್ನು ಎರಡು ಮೂರು ರೂಮ್ ಥೀಮ್ ಹೇಳ್ತೀನಿ ನಾನು.
ಓ
ಇದು ನಮ್ಮ ಪುಟ್ಟ ದೇವರ ಮನೆ.
ಓಕೆ,
ಸೊ ಹೀಗೆ.
ಗ್ರೇಟ್. ಶಂಕರಾಚಾರ್ಯರಿಗೆ ಶಂಕರಾಚಾರ್ಯರೆಲ್ಲರೂ ಒಳ್ಳೇದು ಮಾಡಲಿ. ಅವ್ರ ತತ್ವಾದರ್ಶನ ಫಸ್ಟ್ ಪಾಲಿಸೋಣ ನಾವೆಲ್ಲರೂ.
ಹೌದು, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಅಂತ ನಮ್ಮ ಮಂಗಳೂರಲ್ಲಿ ನಾವು ತುಂಬ ನಂಬ್ತೀವಿ ಕಟೀಲು ದೇವರನ್ನ.
ಓ, ಕಟೀಲು. ಹ್ಞೂ ಹೌದು, ಕಟೀಲು, ಹೌದು ಹೌದು, ಫೇಮಸ್ ಅದು.
ಹೌದೌದು. ಆ್ಯಂಡ್ ನಮ್ಮ ಮನೆ ದೇವರು ಕೂಡ ದುರ್ಗೆ.
ಓಕೆ, Durge, very nice, great.
ಸೊ ಹಾಗಾಗಿ ಹಾಂ ಸರ್. ಆಮೇಲೆ ಸರ್ ಇದು ಬಂದು ನಮ್ಮ ಮಾಸ್ಟರ್ ಬೆಡ್ರೂಮ್.
ಹ್ಞೂ ತುಂಬ ಸ್ಪೇಷಿಯಸ್ ಆಗಿದೆ.
ಇದು ಬೇಜ್ ಆ್ಯಂಡ್ ವೈಟ್ ಥೀಮಲ್ಲಿ ಮಾಡಿದ್ದಾಗಿತ್ತು.
ವುಡ್ ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡುತ್ತೆ.
ಹಾಂ, ಅಂದರೆ ಮಿನಿಮಲಿಸ್ಟಿಕ್ ಆಗಿ ಇಟ್ಕೊಂಡಿದ್ದೀವಿ. No photograph, no T V, nothing, ಏನು ಬೇಡ ಅಂತ.
ಹ್ಞೂ
ಎಲೆಕ್ಟ್ರಾನಿಕ್ ಐಟಮ್ಸ್ ಯಾವುದೂ ಇಲ್ಲಿ ಇಡಬಾರ್ದು ಅಂತಲೇ
ಯಾಕೆ ಎಲ್ಲರೂ ಟಿ ವಿ ಹಾಕೋತಾರೆ ಏನೋ?
ಬೇಡ ಅಂತ. ಅಲ್ಲ, ಆ ಥರ ಅಂದರೆ ತುಂಬ T V T V T V ಅನ್ನೋ ಅದರಲ್ಲೇ ಇದ್ದು ಬೇಡ, ಸ್ವಲ್ಪ ನ್ಯಾಚುರಲ್ ಆಗಿ ಬದುಕೋಣ ಅಂತ.
ನಿಮಗೆ ಟಿ ವಿ ಬಗ್ಗೆ ಅವರ್ಷನ್ ಬರೋ ಟಿ ವಿಲಿ ಇದ್ಬಿಟ್ಟಿದ್ದೀರ. ಓಕೆ ಓಕೆ, ಗ್ರೇಟ್.
ಹಾಂ, ಟಿ ವಿಲೇ ಇದ್ದಿದ್ದಲ್ಲ, ಹಾಗಾಗಿ ಮನೇಲಿ ಟಿ ವಿ ಯಾಕೆ ಅಂತ. ಇಲ್ಲಿಂದ ಹಿಂಗೆ ಬಂದರೆ
ಬನ್ನಿ, ಇಲ್ಲೊಂದು ಹೊಸ ಲೋಕ ಇದೆ.
ಮೊದಲು ಇತ್ತು ಆ್ಯಕ್ಚುಲಿ, ಸುಮಾರು ಇತ್ತು.
ಹ್ಞೂ
ಆಮೇಲೆ ಏನಾಯ್ತು ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟು ಮೇಂಟೈನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಬಂತು. ಸೊ ಹಂಗೆ ಮಿನಿಮಮ್ ಮೇಂಟೈನ್ ಮಾಡೋದಕ್ಕೆ ಯಾವುದಾಗುತ್ತೋ ಅದನ್ನು ಮಾಡ್ತಿದ್ವಿ. ಇನ್ನೂ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕು, ಇನ್ನೂ ಸ್ವಲ್ಪ ಟೈಮ್ ಸಿಗುತ್ತಲ್ಲ ನನಗೆ.
ಹ್ಞೂ ಹ್ಞೂ
ಸೊ ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಗಾರ್ಡನಿಂಗ್ ಎಲ್ಲ ಚೆನ್ನಾಗಿ ಮಾಡಬೇಕು, ಈ ಸ್ಪೇಸನ್ನು ನೀಟಾಗಿ ಯೂಟಿಲೈಸ್ ಮಾಡ್ಕೋಬೇಕಂತ.
ಓಕೆ ಓಕೆ, ಸೂಪರ್.
ಆ್ಯಸ್ ಆಫ್ ನಾವು ಇಷ್ಟೇ ಯೂಸ್ ಮಾಡಿದ್ವಿ ಹೀಗೆ.
ಇಷ್ಟು ಈಗ ಇವಕ್ಕೆ ನೆರಳೆಲ್ಲ ಇದೆಯಲ್ಲ, ಪರವಾಗಿಲ್ಲ, ನಡೀತವೆ ಗಿಡಗಳು.
ಇಲ್ಲ, ಬಿಸಿಲು ತುಂಬ ಬರುತ್ತೆ ಸರ್. ಮಾರ್ನಿಂಗ್ ಟೈಮ್ ಬಿಸಿಲು ಆ ಕಡೆಯಿಂದ ಬರುತ್ತೆ ನಮಗೆ, ಈವ್ನಿಂಗ್ ಟೈಮ್ ಈ ಕಡೆಯಿಂದ ಬರುತ್ತೆ.
ಸೊ ಸಾಕಷ್ಟು. ಓಕೆ ಓಕೆ, ಜಾಸ್ತಿ ಸಿಗುತ್ತೆ.
ಓ, ತುಂಬ ಸಿಗತ್ತೆ, ಜಾಸ್ತಿನೇ ಸಿಗತ್ತೆ ಆ್ಯಕ್ಚುಲಿ. ಹೌದೌದು.
Okay, so attach toilets.
ಹಾಂ, ಇದು same ಥೀಮಲ್ಲೇ ಮಾಡಿದ್ದು.
Okay, ಇದಕ್ಕೂ ಥೀಮ್ ಇದೆಯಾ?
ಥೀಮ್ ಅಂದರೆ ಇಷ್ಟೇ.
Great, very nice.
ಇದು ಒಂದು ನವಿಲಿನ ಚಿತ್ರ.
ಹ್ಞೂ
ಇದು ಯಾಕೋ ಗೊತ್ತಿಲ್ಲ, ನಂಗೆ ನವಿಲನ್ನು ತುಂಬಾ ಇಷ್ಟ ಚಿಕ್ಕವಳಿದ್ದಾಗಿಂದನು.
ಹೌದಾ?
ಸೊ ನವಿಲು ಒಂದು ಎಲ್ಲೋ ಒಂದ್ ಕಡೆ ಇರ್ಬೇಕು ಮನೇಲಿ ಅಂತ ಒಂದು ಫೀಲ್ ಇತ್ತು. ಅದು ಹೆಂಗೋ ನಮ್ಮ ಇಂಟೀರಿಯರ್ ಹೆಲ್ಪ್ ಮಾಡಿಕೊಟ್ರು ಈ ಥರ ಮಾಡೋಕ್ಕೆ.
ಗ್ರೇಟ್. ಅದು ನಿಮ್ಮ ರೂಮ್ಗೆ ಎದುರು ಕಾಣೋಗೆ ಹಾಕಿದ್ದಾರೆ ಅವರು.
ಹಾ, ಅದು ಒಂದು. ಆಮೇಲೆ ಈ ಟಾಯ್ಲೆಟ್ ಹಿಂದ್ಗಡೆ ಸುಮ್ಮನೆ ಪ್ಲೇನ್ ಆಗ್ತಿತ್ತಲ್ಲ, ಸೊ ಏನೋ ಒಂದು ಪೇಂಟಿಂಗ್ ತಂದು ಕೂರ್ಸೋದಕ್ಕಿಂತ ವುಡ್ ಕಾರ್ವಿಂಗ್ ಬೆಟರ್ ಅಂತ ಅದರಲ್ಲೇ ಡಿಸೈನ್ ಮಾಡಿ ಲೈಟು ಬರುತ್ತೆ, ಚೆನ್ನಾಗಿ ಮಾಡಿಕೊಟ್ರು.
ಗ್ರೇಟ್. ಅದು ಲೈಟ್ ಕೂಡ ಬರ್ತಾ ಇದೆ. ಗ್ರೇಟ್, ವೆರಿ ನೈಸ್. ಹ್ಞೂ
ಆ್ಯಂಡ್ ಇಲ್ಲಿ ಬಂದು ಇದು ಲೈಟು.
ಹ್ಞೂ ಇರೋ ಮಿರರು.
ಹ್ಞೂ ಹೌದು.
ಓಕೆ.
ಸೊ ಇದರಲ್ಲಿ ಕಲರ್ ಡಿಮ್ ಮಾಡ್ಬೋದು. ಇದು ಈಗ ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ, ಇದೇನು ಹೊಸ್ತೇನಲ್ಲ.
ಹ್ಞೂ ಹ್ಞೂ
ಬಟ್ ಅವಾಗ ನಮಗೆ ಅದು ಸ್ವಲ್ಪ ಎಕ್ಸೈಟಿಂಗ್ ಅನ್ನಿಸ್ತು. ನಾವು ಇದು ನನ್ನ ಹಸ್ಬೆಂಡ್ ವರ್ಕ್ ಫ್ರಮ್ ಹೋಮ್ ಇದ್ದಾಗ ಲ್ಯಾಪ್ಟಾಪ್ ಇಟ್ಕೊಂಡು ಇಲ್ಲಿ ಕೆಲಸ ಮಾಡ್ತಿರ್ತಾರೆ ಸಂಪತ್ ಅವರ ಮನೆ ಆಫೀಸ್ ಇದು.
ಹಾಂ ಹಾಂ ಅವರ ಪುಟ್ಟ ಆಫೀಸು, ಹೋಮ್ ಆಫೀಸ್. ಇಲ್ಲಿ ಒಂಚೂರು ಅವ್ರು ಕರೆ ಕರೆಸಿ ಮಾತಾಡೋಣ ಒಂದೆರಡು ನಿಮಿಷ.
ಖಂಡಿತ ಖಂಡಿತ ಈಗಲೇ ಬರ್ತಾರೆ, ಬನ್ನಿ.
ಬನ್ನಿ ಬಾಸ್.
ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ.
ಮೇಡಮ್ ಪರಿಚಯ.
ಏನಿದ್ರು ಕೂಡ ನಾವು ಸಹಕಾರ ಮಾಡುವವರು.
ಹಾಂ,
ನಮ್ದೇನಿದ್ರು I T field, ಏನಿದ್ರು ಲ್ಯಾಪ್ಟಾಪ್ ಬಂತು.
ಹಿನ್ನೆಲೆ.
ಹೌದು ಹೌದು, ನಮ್ಮದು ಅದೇ. ನಾನು ಎರಡು ಸಾವಿರದ ಒಂದು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಬೆಂಗಳೂರಿಗೆ ಬಂದೆ.
ಓ, ಇಪ್ಪತ್ತು ವರ್ಷ ಆಯ್ತು ನೀವು ಬಂದು.
ಹೌದು ಹೌದು, ಇಪ್ಪತ್ತು ವರ್ಷ ಆಯಿತು.
ಕಂಗ್ರ್ಯಾಚುಲೇಷನ್ಸ್. ಹ್ಞೂ,
ಸೊ ಒಂದು ಮೂರು ನಾಲ್ಕು ಮೇಜರ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವಾಗಲೂ ಅದೇ, ನಮಗೆ ಬೆಳಗ್ಗಿಂದ ರಾತ್ರಿ ತನಕ ಇದೇ ಕೆಲಸ, ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋದೇ ಕೆಲಸ. ಅದ್ರ ಜೊತೆ ಹೌದು ಹೌದು, ಯಾಕಂದರೆ
ಜಗತ್ತಿನ ಜೊತೆ ಕನೆಕ್ಟ್ ಆಗೋದು. ಹ್ಞೂ,
ಕೂತಲ್ಲಿಯೇ ಜಗತ್ತಿನ ಜೊತೆ ಕನೆಕ್ಟ್ ಆಗೋದು.
ಹೌದು, ಹಾಗೆ ನಮ್ಮ ವೈಫ್ ಆಫೀಸಲ್ಲಿ ನ್ಯೂಸ್ ಓದ್ತಿರ್ಬೇಕಾದ್ರೆ ನಾವಿಲ್ಲಿ ನಮ್ಮ ಮನೆಯಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು
ಯಾ,
ಅವ್ರಿಗೆ ಬೇಕಾದಂಥ ಸಹಕಾರ ನಾವು ಕೊಟ್ಟು, ನಮ್ಗೆ ಬೇಕಾದ ಸಹಕಾರ ಅವರು ಕೊಟ್ಟು ಎಲ್ಲ.
ಓ, ಲೈಫು ಒಂದು ಗಾಡಿ ಎರಡು ಎತ್ತುಗಳು ಒಟ್ಟಿಗೆ ಹೋಗ್ತದೆ ಅದು.
ಹೌದು, ಯಾಕಂತಂದರೆ ಹಾಂ ಹೊಂದಾಣಿಕೆ ಯಾವಾಗಲೂ ಬೇಕಾಗುತ್ತೆ. ಯಾಕಂತಂದರೆ ಅವ್ರದ್ದು ಒಂದು ಫೀಲ್ಡು, ನಮ್ದು ಇನ್ನೊಂದು ಫೀಲ್ಡ್. ಸೊ ಎರಡು ಫೀಲ್ಡ್ ಬೇರೆ ಬೇರೆ ದಿಕ್ಕಿನಲ್ಲಿ ಇರೋದ್ರಿಂದ ಒಬ್ಬರ ಇನ್ನೊಬ್ಬರಿಗೆ ಒಂದು ಹೊಂದಾಣಿಕೆ ಇದ್ದರೆ ಒಂದು ಲೈಫ್ ಸುಗಮವಾಗಿ ಸಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಅವರು ಕೂಡ ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ನಾವು ಕೂಡ ಅವರಿಗೆ ಅವರ ಫೀಲ್ಡಲ್ಲಿ ಹೆಲ್ಪ್ ಮಾಡಿದ್ದೇವೆ. ಸೊ ಅದರಿಂದ
ಅವ್ರು ಬರಲ್ಲ ಕ್ಯಾಮ್ರಾ ಎದುರುಗಡೆ. ಫಸ್ಟ್ ಟೈಮ್ ನಿಮ್ಮ Kalamadhyama ನನಗೆ
ಬಂದ್ಬಿಟ್ರು. Surprise, thank you.
ಹೌದು ಹೌದು, ನನಗೆ ಸೋಷಿಯಲ್ ಮೀಡಿಯಾ ಅದು ಇದು ಅಂತೆಲ್ಲ ಸ್ವಲ್ಪ ಕಡಿಮೆನೆ.
ಬರೋದೇ ಇಲ್ಲ ಅಂತಂದಿದ್ರು. ಸೊ ಎಲ್ಲ
ಯಾಕಂತಂದರೆ ನಮ್ಮ ವೈಫು ಸೋಷಿಯಲಿ ಎಕ್ಸ್ಪೋಜರ್ ಆಗಿದ್ದಾರೆ. ಸೊ ಅದಕ್ಕೆ ನಾವು ನಮ್ಮ ಪ್ರಪಂಚದಲ್ಲಿ ನಾವಿದ್ದೇವೆ ಹಾಗೆ.
ಸೊ ನಿಮ್ಮಿಬ್ಬರು ಪ್ರಪಂಚದಲ್ಲಿ ಹ್ಯಾಪಿ ಆಗಿದ್ದೀರಿ.
ಹಾಂ, ಡೆಫಿನೆಟ್ಲಿ ಸರ್. ಸೊ ಅದೇ
ಹೌದು. ಅವರಂದ್ರೆ ಸೋಷಿಯಲ್ ಮೀಡಿಯಾ ಮೊದಲಿಂದನೂ ಅಂದ್ರೆ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಇದೆಲ್ಲ ಸ್ವಲ್ಪ ದೂರನೇ.
ಹೌದು
ಬಟ್ ಹಂಗಂತ ಗೊತ್ತಿಲ್ಲ ಅಂತೇನಲ್ಲ.
ಅಯ್ಯೋ, ಹಂಗೆಲ್ಲ ನಾಲ್ಕು ಕಂಪ್ನಿಗೆ ಒಟ್ಟಿಗೆ ಕೆಲಸ ಮಾಡ್ತಾರೆ ಅವರು.
ಹೌದು, ಇಲ್ಲ.
ಹೌದು ಹೌದು
ಆಮೇಲೆ ನನ್ನ ಎಲ್ಲ ಟ್ರಾವೆಲ್ ಫೋಟೋಸ್ ಎಲ್ಲ ನೀವು ನೋಡಿರ್ಬೋದು. ನಂದು ಯಾವ್ದ್ಯಾವ್ದು ಇನ್ಸ್ಟಾಗ್ರಾಮ್ ಫೋಟೋಸ್ ಎಲ್ಲ ಇದೆಯಲ್ಲ, ಅದ್ರ ಹಿಂದಿರುವ ಕೈ ಚಳಕ ಇವ್ರದೆ.
ಹೌದು ಸರ್, ಅದು ಫೋಟೋಸ್ ಎಲ್ಲ ತೆಗಿಬೇಕಂದ್ರೆ
ಓ ವಾವ್, ನೀವು ನಿಮ್ಗೊಂದು ಒಳ್ಳೆ ವಿಜುವಲ್ ಇದಿದೆ
ಒಂದು ಬೇಕಲ್ಲ.
ಇಲ್ಲ, he is a very good photographer.
sense ಅಂತಾರೆ
ಆಮೇಲೆ ಒಳ್ಳೆ ಸಿಂಗರ್ ಕೂಡ.
ಸರ್.
ಹೌದು, ನನಗೆ ಅದೊಂದು ಹಾಬಿ.
ಒಂದು ಹಾಡಿ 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 ಹಾಡಿ.
ಯಾವ್ದು ಹಾಡೋದೊಂದು ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ ಮುನಿಸುತ್ತರವೇ ಮುಗುದೇ, ಹಿತವಾಗಿ ನಗಲು ಬಾರದೆ.
ನಮ್ಮ ಸುಬ್ರಾಯ್ ಚೊಕ್ಕಾಡಿ ಅವರ ಕವಿತೆ ಎಷ್ಟು ಚೆನ್ನಾಗಿ ಹಾಡಿದ್ರು sir.
ಹೌದು, thank you, thank you so much
Wow, ಅದ್ಭುತ. ಇದು ನೀವು ಮೇಡಮ್ ಹಾಡಿದ್ದು ಸುಮ್ಮನೆ ನಮ್ಮ ಕ್ಯಾಮ್ರಾ ಹಾಡಿದ್ದ?
sir. ನಾನು ಆ್ಯಕ್ಚುಲಿ ನಿಮಗೆ ಸತ್ಯ ಹೇಳಬೇಕು ಅಂತಂದರೆ, ನಾನು ಹಾಡಿನಿಂದಾಗೆ ನಾನು ಅವರನ್ನು ಇಂಪ್ರೆಸ್ ಮಾಡಿ ನಾನು ಅವರನ್ನು ಮದುವೆ ಆಗಿದ್ದು.
ಹೌದೌದು,
ಏನು ಸರ್
ಅಂದರೆ ಇದು ತುಂಬ ಹಳೆಯ ಸ್ಟೋರಿ ಇದು. ಅದು ಇನ್ನೊಂದು ಹಾಂ ತುಂಬ ಫ್ಲ್ಯಾಶ್ ಬ್ಯಾಕ್ ಅಂದರೆ ಒಂದು twenty twenty
ಫ್ಲ್ಯಾಶ್ ಬ್ಯಾಕ್ ಸಿನಿಮಾ ಥರ.
two thousand ಒನ್ನಲ್ಲಿ.
thirty ಹಾಂ ಟೂ ತೌಸಂಡ್ ಒನ್ನಲ್ಲಿ ಅದೇ ನನಗೆ singing.
Twenty three years ago ನೀವು ಬೆಂಗಳೂರಿಗೆ ಬರೋಕ್ಕೆ ಮೊದಲೇ?
ಹೌದೌದು,
ಹೌದು ಹೌದು, ಅಂದರೆ ನಾವು ಸೇಮ್ ಕಾಲೇಜಲ್ಲಿ ಓದ್ತಾ ಇದ್ವಿ, college
ನಾವು college mates actually,
ಯಾವ ಕಾಲೇಜು?
ಮೇಟ್ಸ್ ನಮ್ಮದು S V S college, Shri Venkataramana Swamy college ಬಂಟ್ವಾಳದಲ್ಲಿ.
Bantwal S V S college
ಓಕೆ.
ಸೊ ಆವಾಗ ನನಗೆ ಸಿಂಗಿಂಗ್ ಅಂದರೆ ತುಂಬ ಕ್ರೇಜ್ ಇತ್ತು. ಆವಾಗ ಆರ್ಕೆಸ್ಟ್ರಾ ಕಾಲೇಜಿದ್ದು ಮ್ಯೂಸಿಕ್ ಕ್ಲಬ್ ಅಂತೆಲ್ಲ ನಾನು ಹಾಡ್ತಾ ಇದ್ದೆ. ಆವಾಗ ನಮಗೆ ಆರ್ಕೆಸ್ಟ್ರಾ ಬಂದಿತ್ತು ಕಾಲೇಜಿಗೆ. ಆ ಸಂದರ್ಭದಲ್ಲಿ ನನಗೊಂದು ಅವಕಾಶ ಸಿಕ್ತು.
ಹ್ಞೂ
ಸೊ ಆವಾಗ ಒಂದು ಹಾಡು ಹಾಡಿದ್ದೆ, ಅದು ಇವಳಿಗೆ ತುಂಬ ಇಷ್ಟ ಆಗಿತ್ತು. ಆ ಸಂದರ್ಭದಿಂದ ನಮಗೆ ಒಂದು ಪರಿಚಯ ಆಯಿತು.
ಪರಿಚಯ ಆಯ್ತು.
ಆ ಪರಿಚಯ
ಹ್ಞೂ ಅವರೇ ಬಂದು ಮಾತಾಡ್ಸಿರ್ತಾರೆ ನಿಮ್ಮನ್ನ? ಅವರೇ ಬಂದು ಮಾತಾಡ್ಸಿರ್ತಾರೆ ಬಹುಶಃ, ಚೆನ್ನಾಗಿ ಹಾಡ್ತಾರೆ.
ಇಲ್ಲ, ಮಾತಾಡಿದ್ದು ಅದೆಲ್ಲ ನನ್ಗೆ ಅಷ್ಟೊಂದು ನೆನಪಿಲ್ಲ, ಮಾತಾಡಿರ್ಬೇಕು ಅಂತ ಅನ್ಸುತ್ತೆ, ಮಾತಾಡಿದ್ದೇವೆ. ಆದ್ಮೇಲೆ ಅದೇ ನನಗೆ ನಾನು ಬೆಂಗಳೂರಿಗೆ ಬರಬೇಕಾಯ್ತು ಕೆಲಸದ ನಿಮಿತ್ತ. ಇವಳು ಕಾಲೇಜ್ ಕಂಟಿನ್ಯೂ ಮಾಡಿದ್ಲು.
ನಿಮ್ಮ ಜೂನಿಯರು?
ಹೌದು ಹೌದು.
ನಾಲ್ಕು ವರ್ಷ ಜೂನಿಯರ್ ನಾನು.
ಆದಮೇಲೆ ಅವಳು
ಆವಾಗ ಹಾಡಿರೋ ಹಾಡಿಯನ್ನು ಒಂದ್ಸತಿ ಹಾಡಿ.
ಎಸ್ ಪ್ಲೀಸ್, ಮೇಡಮ್ಗೋಸ್ಕರ ಸರ್, ನನಗೋಸ್ಕರ ಅಲ್ಲ.
ಓಕೆ ಡೆಫಿನೆಟ್ಲಿ. ತುಮ್ ದಿಲ್ ಕಿ ಧಡ್ಕನ್ ಮೇ रहते हो रहते हो मेरी इन
ಸಾಸೋ ಮೇ ಕೆಹತೆ ಹೋ.
रहते हो रहते हो बाहों में आ जाओ सपनों में खो जाओ तुम दिल की धड़कन में रहते हो रहते हो.
ಈ ಹಾಡಿಗೆ ಬಿದ್ದೋಗ್ಬಿಟ್ಟಿದ್ದೀರ ನೀವು.
ಹೌದು, ತುಂಬ ಚೆನ್ನಾಗಿ ಹಾಡ್ತಾರೆ ಅಂತ ಇತ್ತು.
ಹೌದು
ಓಕೆ,
ಬಟ್ ಗೊತ್ತಿಲ್ಲ ಆಮೇಲೆ ಡೆಸ್ಟಿನಿ ಹೆಂಗಾಯ್ತು ಅಂದರೆ, ನಮ್ಮ ಪರಿಚಯ ಎಂಟು ವರ್ಷದ ಪರಿಚಯ, ಆಮೇಲೆ ಮದುವೆ ಆಗಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿ ಟರ್ನ್ ಆಗಿ, ಆಮೇಲೆ ಬೆಂಗಳೂರಿಗೆ ನಾ ಬಂದಮೇಲೆ ಮತ್ತೆ ಎಷ್ಟು ಟೂ ತ್ರೀ ಟೂ ತೌಸಂಡ್ ಏಯ್ಟಲ್ಲಿ ಮದುವೆ ಆಯಿತು ನಮ್ಮದು.
ಹೌದು ಹೌದು ಈಗ
ಟೂ ತೌಸಂಡ್ ಸಿಕ್ಸಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದು, ಟೂ ಇಯರ್ಸಲ್ಲಿ ಮದುವೆ ಆಯಿತು.
ಹೌದು ಹೌದು
ಗ್ರೇಟ್ ಸರ್.
ಹಾಗೆ ನಮ್ಮ ನಮ್ಮ ನೇಬರ್ ಅಲ್ಲ, ನಮ್ಮ ಒಂದೇ ಊರು, ಟೆನ್ ಕಿಲೋಮೀಟರ್ಸ್ ಅಷ್ಟೇ ನಮ್ಮ ಮನೆಯಿಂದ.
ಹೌದು, ಬಂಟ್ವಾಳನೇ.
ಹ್ಞೂ
ಹೌದು ಹೌದು.
ಸೊ ಒಂದು ನೀವು ಯಾರದೇ ತವ್ರ ಮನೆಗೆ ಹೋದ್ರು ಹಂಗೆ ಪಕ್ಕಕ್ಕೆ ಮನೆಗೆ ಹೋಗಿ ಬಂದ್ಬಿಡ್ಬೋದು.
ಹಾಂ ಹೌದೌದು, ನಾವು ಹೋದ್ರು ಊರಲ್ಲಿ ಹೋದ್ರು ಹಾಗೆ.
ಹಾಂ ಡೆಫಿನೆಟ್ಲಿ, ಅದೊಂದು ಹತ್ತಿರ ಅಲ್ವಾ. ಸೊ ಅದರಿಂದ ನಾವು ಮಂಗಳೂರಿಗೆ ಹೋದರೆ ಒಂದೇ ಸಲಕ್ಕೆ ಎರಡು ಮನೆಯನ್ನು ಭೇಟಿ ಆಗುವಂಥದ್ದು ಒಂದು ಅಲ್ಲಿ ಹತ್ತಿರ ಆಗಿರೋದ್ರಿಂದ.
ಹಾಂ, ಲಾಜಿಸ್ಟಿಕಲ್ಸ್ ಪ್ರಾಬ್ಲಮ್ ಇಲ್ಲ.
ಹೌದು ಹೌದು, ಇಲ್ಲ ಅಂತಂದ್ರೆ ಯಾರು ಬೇರೆ ಕಡೆ ಇದ್ರೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ ಪ್ಲ್ಯಾನ್
ಹೌದು,
ಉತ್ತರ ಧ್ರುವಕ್ಕೂ ದಕ್ಷಿಣ ಧ್ರುವಕ್ಕೂ ಇಲ್ಲ ನಿಮ್ಮದು.
ಮಾಡಬೇಕಾದ್ರು.
ಇಲ್ಲ
ಹೌದು.
ಸೊ ಅದರಿಂದಾಗಿ
ಇಲ್ಲ ಇಲ್ಲ, ನಮ್ಮದು ಇದ್ರ ಈ ಏರಿಯಾದಿಂದ ಆ ಏರಿಯಾ ಅಷ್ಟೇ, ಒಂದೇ ಏರಿಯಾ, ಒಂದೇ ತಾಲೂಕು ನಮ್ಮದು. He was a supporter, he is a supporter because ಯಾಕಂದರೆ
He will be a supporter.
ಹೌದು ಹೌದು.
ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್. ಏನಾಗುತ್ತೆ ಅಂದರೆ ಮೀಡಿಯಾ ಪ್ರೆಷರ್, ಟೈಮಿಂಗ್ಸ್ ಎಲ್ಲ ನಿಮಗೂ ಗೊತ್ತು ಹೆಂಗಿರುತ್ತೆ ಅಂತ.
ಗೊತ್ತು, ಆಡ್ ಅವರ್ಸ್.
ಹೌದೌದು. ಆ್ಯಂಡ್ ನನಗೆ ಆ ಟೈಮಲ್ಲಿ ನಮ್ಮ ಮಗಳನ್ನ ಪರಿಚಯ ಮಾಡ್ಕೊಡ್ತೀನಿ. ಮಗಳನ್ನ ಮಗಳ ಜೊತೆ ಯಾರ ಜೊತೆಗೂ ಬಿಟ್ಟು ಹೋಗೋಕ್ಕಾಗಲ್ಲ. ಅಂದರೆ ತುಂಬ ಜನ ಕೆಲಸದವ್ರ ಜೊತೆ ಬಿಟ್ಟು ಹೋಗ್ತಾರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ. ನನಗೆ thank god ನಮ್ಮ ಅಜ್ಜಿ ತುಂಬ ಸಪೋರ್ಟಿವ್ ಆಗಿದ್ರು. ನನ್ನ ಮಗಳನ್ನ ಚಿಕ್ಕವಳಿದ್ನ ಅವ್ರು ನೋಡ್ಕೋತಾ ಇದ್ರು. ಹಾಗಾಗಿ ನಂಗೆ ಮೀಡಿಯಾ ಜರ್ನಿ ತುಂಬ ಕಂಫರ್ಟಬಲ್ ಆಯಿತು. ಯಾಕಂದರೆ ಮನೇಲಿ ಒಂದು ಕಂಫರ್ಟಬಲ್ ವಾತಾವರಣ ಇತ್ತು. And Sampath work from home choose ಮಾಡಿದ್ರು, ಯಾಕಂದರೆ ಅವಳು ಒಬ್ ಒಬ್ಬಳೇ ಇದ್ದಾಗ ನೋಡ್ಕೊಳಕ್ಕೆ ಯಾರು ಬೇಕಂತ. ಸೊ ಹಾಗಾಗಿ ನನಗೆ ಆರಾಮಾಗಿ ಹೊರಗಡೆ ಓಡಾಡಿ ಕೆಲಸ ಮಾಡೋಕ್ಕಾಯಿತು.
ವಾ,
So family support is very much important.
ಹೆಣ್ಮಕ್ಳಿಗೆ
ಹೌದೌದು, ಹಂಡ್ರೆಡ್ ಪರ್ಸೆಂಟ್
ಯಾಕಂದ್ರೆ
ಬೇಡ, ಮಗು ನೋಡ್ಕೊಂಡು ಮಾಡಲಿರೋ ಅಂದ್ರೆ ಮುಗೀತಲ್ಲ, ಕಟ್.
ಹಂಗಾಗತ್ತೆ. ಬಟ್ ಇವಾಗೆಲ್ಲ ಅಂದರೆ ಸುಮಾರು ವ್ಯವಸ್ಥೆಗಳೆಲ್ಲ ಮಾಡ್ಕೊಳ್ತಾರೆ. ಬಟ್ ಎಗೈನ್ ನಾವು ಹೊರಗ್ನವ್ರ ಹತ್ರ ಟ್ರಸ್ಟ್ ಮಾಡಿ ನಮ್ಮ ಮಗುನ ಬಿಡೋದಕ್ಕೂ ನಮ್ಮವ್ರ ಹತ್ರ ಟ್ರಸ್ಟ್ ಮಾಡಿ ಬಿಟ್ಟು ಆರಾಮಾಗಿ ಹೋಗಿ ಕೆಲಸ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಹಂಗೆ
ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಟ್ಯಾಲೆಂಟ್ ಮತ್ತು ಒಂದು ಎಬಿಲಿಟಿ ಇರಬೇಕಾದ್ರೆ ನಾವು ಅವರಿಗೆ ಆ ಕೆಲಸದಲ್ಲಿ ಮುಂದೆ ಸಾಗಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಸೊ ಅದರಿಂದಾಗಿ ಆಬ್ವಿಯಸ್ಲಿ ನಾನು ಅವಳ ಬೆನ್ನ ಹಿಂದೆ ಡೆಫಿನೆಟ್ಲಿ ಯಾವಾಗಲೂ ಸಪೋರ್ಟ್ ಮಾಡಿದ್ದೀನಿ.
ಕರಿಯರ್ಗೆ ತುಂಬ ಸಪೋರ್ಟ್ ಮಾಡೋರು ಆ್ಯಕ್ಚುಲಿ.
Super sir.
So ನಿಮಗೂ
ಬಹುಶಃ ಈ ವಿಡಿಯೋ ನೋಡಿ ಎಲ್ಲ ಹುಡುಗಿಯರು ವಿಶ್ ಮಾಡ್ತಿರ್ತಾರೆ, ಅಪ್ಪ ಸಂಪತ್ತರ ಗಂಡ ಸಿಗ್ಲಪ್ಪ ಅಂತ.
ಡೆಫಿನೆಟ್ಲಿ, ಹೌದು ಹೌದು.
Okay,
Sir, great Sampath sir, thank you so much, thank you.
Thank you thank you thank you thank you so much sir, thanks thank you.
ಅವಾಗಲೇ ಕೇಳಿದೆ ಸರ್, ನಾ ಏನು ಸರ್ ಫುಲ್ ಚಿಕ್ಕ ಹುಡುಗನ ಥರ ಇದ್ದೀರಾ, ಆರೋಗ್ಯದ ಗುಟ್ಟೇನು ಅಂತ ಹೇಳ್ತೀನಿ ಅಂದ್ರೆ ಇನ್ನೂ ಹೇಳಿಲ್ಲ ಅವರು.
ನಾವು ಅಂದರೆ ಫುಡ್ ವೈಸ್ ನಮ್ಮದು ಲಿಮಿಟೆಡ್. ನಮಗೆ
ಪ್ಯೂರ್ ವೆಜಿಟೇರಿಯನ್ food ನಮ್ದು.
ಪ್ಯೂರ್ ವೆಜಿಟೇರಿಯನ್ ಅದೊಂದು ರೀತಿ. ನಮಗೆ ನಾವು ಫುಡ್ ಏನು ಏನಕ್ಕೆ ತಿಂತೇವೆ ಅಂತಂದರೆ ಫುಡ್ ಬಾಯಿಗೆ ಟೇಸ್ಟ್ ಅಂತ ನಾವು ತಿನ್ನೋದಿಲ್ಲ.
ಹ್ಞೂ
ನಮಗೆ ಏನೋ ಹಸಿವಾದರೆ ನಾವು ತಿಂತೀವಿ ಅಷ್ಟೇ. ಬಟ್ ನಮಗೆ ಎಲ್ಲ ತಿನ್ನಬೇಕು, ಅದು ತಿನ್ನಬೇಕು, ಇದು ಬೇಕು ಏನ್ ಅನ್ನೋ ಒಂದು ಆಸೆ ಇಲ್ಲ. ಸೊ ಲಿಮಿಟೆಡ್ ಫುಡ್ ಏನು ಬೇಕು ಹಾಗೆ ಅಷ್ಟು.
ಬಾಯಿ ರುಚಿ ರುಚಿಯಾಗಿದೆ ತಿನ್ಬಿಡೋಣ.
ಆ ಅಂಥದ್ದಿಲ್ಲ, ಆ ರೀತಿಯ ಇದಿಲ್ಲ. ಹಸಿವಾದ್ರೆ ತಿನ್ನೋಣ ಅಂತ.
ಗೋಬಿ ಮಂಚೂರಿ ಒಂದು ಬಿಟ್ಟು. ಹಾಯ್ ಹೇಳ, ನನ್ನ ಮಗಳು ತನ್ವಿ ಅಂತ.
ಹೋಗು ತನ್ವಿ.
ಇದು ತನ್ವಿ ರೂಮ್.
ಓ ಹಾಯ್ ತನ್ವಿ, ನಮಸ್ತೆ.
Tanvi
ಹಾ, hi.
girl theme, pink ಥೀಮಲ್ಲಿ ತನ್ವಿಗೆ ಅಂತ ಈ ರೂಮ್ ಮಾಡಿರೋದು.
Super, very nice. ಹದಿಮೂರು ವರ್ಷ.
ಹದಿಮೂರು ವರ್ಷ.
ಓಕೆ,
ಸೊ ಇದು ಬಂದು general washroom ಅಂತ.
washroom. Okay, ವಾಶ್ರೂಮ್ ಥರನೇ ಕಾಣ್ತಾ ಇಲ್ಲ ಅದು.
ಸೊ ಹೀಗೆ.
ಓ, ಈ ರೂಮ್ ಅಷ್ಟು ದೊಡ್ಡದಿದೆ ಮೇಡಮ್.
ಹಾಂ, ಇದು ಇನ್ನೊಂದು ರೂಮ್, ಗೆಸ್ಟ್ ರೂಮ್ ಅಂತ ಮಾಡಿದ್ದು ಸರ್ ನಾವು.
ಓಕೆ,
ಸೊ ಇದು ಗ್ರೇ ಆ್ಯಂಡ್ ವೈಟ್ ಥೀಮ್ ಇದೆಲ್ಲ.
ಹ್ಞೂ
ಇದು ನನ್ನ ಟಿ ವಿ ನೈನ್ ಬಿಡೋ ಟೈಮಲ್ಲಿ ನನಗೆ ಮೇಕಪ್ ಅವರು ನನ್ನ ಸಿಗ್ನೇಚರ್ ಗೊತ್ತಿಲ್ಲದೆ ತಗೊಂಡಿದ್ದು ಒಂದ್ಸತಿ.
ಹ್ಞೂ ನಿಮ್ಗೆ ಗಿಫ್ಟ್ ಮಾಡಿರೋ ಫೋಟೋ ಇದು ಎಲ್ಲ ಕೊಲಾಜು.
ಹೌದು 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 ಹೌದು, ಎಲ್ಲ ಸೋಷಿಯಲ್ ಮೀಡಿಯಾ ಫೋಟೋಸ್ ಎಲ್ಲ ಸೇರಿಸ್ಬಿಟ್ಟು ಕೊಲಾಜ್ ಮಾಡಿ, ನೀವು ಆ ವಿಡಿಯೋದಲ್ಲಿ ನೋಡಿರ್ಬೋದು, ಸೆಂಡ್ ಆಫ್ ವಿಡಿಯೋದಲ್ಲಿ ಒಂದು ಫೋಟೋ ರಿವೀಲ್ ಮಾಡ್ತೀನಿ ನಾನು.
ಹ್ಞೂ
ಒಂದು ಫೋಟೋ ಕೊಡ್ತಾರೆ ನನಗೆ, ನಾನು ಇಮೋಷ್ನಲ್ ಆಗಿ ನಾನು ಇದೇ ಫೋಟೋ, ಇದ್ರಲ್ಲಿ ನನ್ನ ಕಂಪ್ಲೀಟ್ ಜರ್ನಿ ಇದೆ.
ಓ ಸೂಪರ್, ವೆರಿ ನೈಸ್. ನೋಡಿ, ನಿಮ್ಮ ಕಾಲೇಜ್ ಡೇಸ್ ಎಲ್ಲ ಇದೆ.
ಹಾಗೆ ಇಲ್ಲ, ಮೊನ್ನೆ ಮೊನ್ನೆ ಟಿ ವಿ ನೈನ್
ಮೊನ್ನೆ ಮೊನ್ನೆದಾ?
ಕಾಲೇಜ್ ಹುಡುಗಿ ಥರ ಇದ್ದೀರಾ?
ಟಿವಿ ನೈನ್ ಇವೆಂಟ್ ಅದು ಮೊನ್ನೆ ಒಂದು, ಇದು ಲಾಸ್ಟ್ ಕ್ರಿಕೆಟ್ ಮ್ಯಾಚ್ ನಂದು ಟಿವಿ ನೈನಲ್ಲಿ.
ಓಕೆ, ಸೊ ಓದ್ತೀರಿ ಮೇಡಮ್? ಓ ಗ್ರೇಟ್. ಸೊ ನೀವು ಓದ್ತೀರಿ ಬಹುಶಃ ತುಂಬ.
ಹಾಂ, ನಾನು ಓದ್ತೀನಿ. ನಾನು ಓದೋದು ನೈಟ್ ಒಂದಷ್ಟು ಹೊತ್ತು ಓದಿಗೆ ಅಂತಲೇ ಮೀಸಲಿರ್ತೀನಿ.
ಓ
ಸೊ ಅದರಲ್ಲಿ ಓದ್ತೀನಿ. ಮತ್ತು ನನ್ನ ಹಸ್ಬೆಂಡ್ ಓದ್ತಿರ್ತಾರೆ.
ಗ್ರೇಟ್, ಓಕೆ. ಸಮಾನ ಆಸಕ್ತಿ,
ಹಾಂ, ಅಂದರೆ ಅವ್ರು ಓದೋ ಟೈಮ್ ಬೇರೆ, ನಾನು ಓದೋ ಟೈಮ್ ಬೇರೆ ಅಷ್ಟೇ. ಆಸಕ್ತಿ ಸೇಮ್, ಸಮಯ ಬೇರೆ.
ಆಸಕ್ತಿ ಒಂದು, ಸಮಯ ಬೇರೆ.
ಹೌದೌದು ಹೌದು
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಸುಕನ್ಯಾ ಮೇಡಮ್ ಕರ್ನಾಟಕ ಮಾಧ್ಯಮ ಅಕಾಡೆಮಿ ವೆರಿ ಪ್ರೆಸ್ಟೀಜಿಯಸ್ ಅವಾರ್ಡ್
ಹೌದು. ಕೊಟ್ಟಿರೋದು last year two thousand twenty ಟೂದದು actually.
twenty ಟೂದು.
ಹ್ಞೂ thank you sir, thanks a lot.
ಅಭಿನಂದನೆ madam.
ಇದೆಲ್ಲ ಏನಂದರೆ ಪ್ರಶಸ್ತಿಗಳೆಲ್ಲ ಸ್ಟಾರ್ಟಿಂಗ್ ಸ್ವಲ್ಪ ಮುಜುಗರ ಆಗ್ತಿತ್ತು ತಗೊಳಕ್ಕೆ. ಆಮೇಲೆ ಏನಾಯ್ತಂದರೆ ನಾವು ಬಂದಿರೋದಕ್ಕೆ ಒಂದು ಅಲ್ಲಲ್ಲಿ ಒಂದು ಈ ಮೈಲಿಗಲ್ಲು ಥರ ಸಪೋರ್ಟಿವ್ ಆಗಿ ನಮಗೆ ಯಾವ ದಾರಿಲಿ ಬಂದಿದ್ದೀವಿ ಅಥವಾ ಯಾವ ದಾರಿಲಿ ಹೋಗ್ಬೇಕಂತ ತೋರ್ಸೋದಕ್ಕೆ ಒಂದೊಂದು ಸಪೋರ್ಟಿವ್ ಮೈಲ್ ಸ್ಟೋನ್ ಥರ ಫೀಲ್ ಆಯಿತು.
ಹ್ಞೂ ಗ್ರೇಟ್, ಹೌದು.
ಸೊ ಅದನ್ನೆಲ್ಲ ಆಮೇಲೆ ಹ್ಯಾಪಿಯಿಂದ ಅಕ್ಸೆಪ್ಟ್ ಮಾಡಿದೆ.
ಹ್ಞೂ
ಆ್ಯಂಡ್ ಇವಾಗೆಲ್ಲ ನೋಡಿದ್ರೆ ಯಾ ಇದು ಎಲ್ಲನೂ ಸ್ಟೆಪ್ ಸ್ಟೆಪ್ ನೆನಪಾಗುತ್ತೆ. ಸೊ ಮಳೆ ಬಂದಾಗ ಇಲ್ಲಿ ನಿಂತ್ಕೊಂಡು ನೋಡೋಕೆ ಚೆನ್ನಾಗಿರುತ್ತೆ ಸರ್,
ಹ್ಞೂ ಹ್ಞೂ ಹೌದು, ಮಲೆನಾಡು ಫೀಲ್ ಆಗುತ್ತೆ.
ಈ ಕಡೆಗೆ.
ಹೇಗೂ ನೀವು ಕರಾವಳಿಯವರು, ಸೊ ನಿಮಗೆ ಈ ಕಡೆ ಸಮುದ್ರ, ಈ ಕಡೆ ಮ ಬೆಟ್ಟ ಗುಡ್ಡ.
ಹೌದು ಹೌದು, ಸಮುದ್ರ ಇಲ್ಲ ಇಲ್ಲಿ, ಬೆಟ್ಟ ಗುಡ್ಡ ಇದೆ ಅಷ್ಟೇ.
ಓಕೆ,
ನನಗೆ ಜನರಲಿ ಈ ಪ್ಲೇಸ್ ತುಂಬ ಇಷ್ಟ ಆಗುತ್ತೆ. ಒಂದು ಚೇರ್ ಹಾಕೊಂಡು ಒಂದು ಟೀ ಇಟ್ಕೊಂಡು ಕುತ್ಕೊಂಡ್ರೆ ಇಲ್ಲಿ.
ಒಂದು ಪುಸ್ತಕ ಇಟ್ಕೊಂಡು.
ಹಾಂ ಹೌದು, ಡೇ ಟೈಮಲ್ಲಿ ಪುಸ್ತಕ, ಇಲ್ಲ ನೈಟ್ ಏನು ಮಾಡ್ತೀನಿ ನಾನು ಗಜಲ್ಸ್ ಕೇಳ್ತೀನಿ ಸ್ವಲ್ಪ ತುಂಬ.
ಹ್ಞೂ ಓ
ಹಾಂ, ಜಗಜೀತ್ ಸಿಂಗ್ ಗಜಲ್ಸ್ ಅಂದರೆ ನಂಗೆ ತುಂಬ ಇಷ್ಟ.
ಓಕೆ ಓಕೆ,
ಗುಲಾಮ್ ಅಲಿ, ಜಗಜೀತ್ ಸಿಂಗ್, ಇದೆಲ್ಲ ಹಳೆಯ ಸಾಂಗ್ಸ್ ಎಲ್ಲ ಕೇಳ್ತಾ ಇರ್ತೀನಿ.
ಒಂದು ಒಂದು ಗಜಲ್ ಹಾಡಿ.
ಸರ್ ಪ್ಲೀಸ್ ನಿಮ್ಮ ಅದಕ್ಕೆ ಯಾರು ಏನು ಮಾಡ್ಬೇಕು ಅದೇ ಮಾಡ್ಬೇಕು.
ಸಂಪತ್ ಅವ್ರು ಹಾಡಿದ್ರು ಪಾಪ,
ನಾನು ನಾನು ಹಾಡೋದಾಗಿದೆ ಇಷ್ಟೊತ್ತು, ನಾನು ಅವರು ಮ್ಯೂಸಿಕ್ ಬ್ಯಾಂಡ್ ಕಟ್ಕೊಂಡು ಇಷ್ಟೊತ್ತಿಗೆ.
ಊರು ಸುತ್ತಾ ಇದ್ರಿ.
ಹಾಂ ಹೌದು ಹೌದು ಹೌದು.
Great, very nice
ನನ್ನ ಹಾಡಿನ ಬಗ್ಗೆ ನನಗೆ ಅಭಿಮಾನ ಇಲ್ಲದೆ ಇರೋದಕ್ಕೆ ಬೇಡ.
nice, very nice, beautiful home.
ಅದು ಬೇರೆ ನಿಮ್ಮದು ಕಲಾ ಮಾಧ್ಯಮ, ಕಲೆಗೆ ಅವಮಾನ ಮಾಡೋದು ಬೇಡ ಬನ್ನಿ ಸರ್.
ಅಯ್ಯೋ ಅಯ್ಯಯ್ಯೋ ಮೇಡಮ್, ಹಾಗೇನಿಲ್ಲ ಮೇಡಮ್,
ಇದು ಶುಗರ್ ಎಲ್ಲ ಏನೂ ಹಾಕಿಲ್ಲ, ಬರೀ ವಾಟರ್ ಮೆಲನ್ ಅಷ್ಟೇ ಹಾಕಿದ್ದೀನಿ.
ಒಳ್ಳೆ ತುಂಬ ಒಳ್ಳೆ ಕೆಲಸ ಮೇಡಮ್.
ಕೂತ್ಕೊಳ್ಳಿ ಸರ್.
ಧನ್ಯವಾದ ಮೇಡಮ್ಗೆ ಮತ್ತು ಸಂಪತ್ ಸರ್ಗೆ. ಸೊ ಅವರು ಮನಸ್ಸಿನ ಹಾಗೆ ಭಾಳ ಒಳ್ಳೆ ತಂಪಾದ ಜ್ಯೂಸ್ ಕೊಟ್ಟರು, ಧನ್ಯವಾದ. ಸೊ ಅವ್ರ ಮನೆಯೆಲ್ಲ ನೋಡಿದ್ರೆ ಖುಷಿ ಆಯ್ತು ಅನಿಸುತ್ತೆ. ಈಗ ಆ್ಯಕ್ಚುಲಿ ಕುತ್ಕೊಂಡು ಅವ್ರ ಬದುಕಿನ ಕಥೆ ಕೇಳೋಣ. ಚಿಯರ್ಸ್.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.